Jungle. Audio Jungle.
Gangavathi ತಾಲೂಕಿನ ಐತಿಹಾಸಿಕ ಆನೆಗುಂದಿಯ ವಾಲಿ ಪರ್ವತ ಕಿಷ್ಕಿಂದದಲ್ಲಿ ನೆಲೆಸಿರುವ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಮಹೋತ್ಸವಗಳು ಪ್ರಾರಂಭಗೊಳ್ಳಲಿದ್ದು, ದೇವಸ್ಥಾನದಲ್ಲಿ ದಸರಾ ಮಹೋತ್ಸವದ ಸಿದ್ಧತೆಗಳು ಭರದಿಂದ ಸಾಗಿವೆ. ಸೆಪ್ಟಂಬರ್ 22ರಂದು ಸೋಮವಾರ ಆನೆಗುಂದಿ ರಾಜ ವಂಶಸ್ಥರು ದಸರಾ ನವರಾತ್ರಿ ಮಹೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಅಂದು ಬೆಳಿಗ್ಗೆ ಗಣಪತಿ ಪೂಜೆ, ಗಂಗೆ ಪೂಜೆ, ಗೋ ಪೂಜೆ ಹಾಗೂ ಕಳಸ ಪ್ರತಿಷ್ಠಾಪನೆಯಿಂದ ನವರಾತ್ರಿ ಮಹೋತ್ಸವಗಳು ಪ್ರಾರಂಭವಾಗಲಿದೆ.
ಈ ಕುರಿತು ಶ್ರೀ ಶ್ರೀ ದಾಸೋಹ ರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರು ಹಾಗೂ ದೇವಸ್ಥಾನದ ವ್ಯವಸ್ಥಾಪಕರಾದ ರಾಜಣ್ಣ ಸ್ವಾಮಿಗಳವರು ಮಾತನಾಡಿ, ಶರನ್ನವರಾತ್ರಿ ಮಹೋತ್ಸವಗಳು ಸೆಪ್ಟಂಬರ್ 22ರಿಂದ ಪ್ರಾರಂಭಗೊಳ್ಳಲಿದ್ದು, ಪ್ರತಿದಿನ ಬೆಳಿಗ್ಗೆ ದೇವಸ್ಥಾನದಲ್ಲಿ ಅಮ್ಮನವರಿಗೆ ನಿರ್ಮಲ್ಯ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ, ಮಹಾಮಂಗಳಾರತಿ, ಶ್ರೀ ದುರ್ಗಾ ಸಪ್ತಶತಿ ಹಾಗೂ ಯಜ್ಞ ಯಾಗಾದಿಗಳು ಮತ್ತು ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಅಕ್ಟೋಬರ್ 2ರಂದು ಬೆಳಗ್ಗೆ 9ರಿಂದ 108 ಕುಂಭ ಹಾಗೂ 108 ಕಳಸ, ವೀರಗಾಸೆ, ಡೊಳ್ಳು ಕುಣಿತ, ಕೋಲಾಟ, ಕಂಚಿ ಮೇಳ, ಸಕಲ ಮಂಗಳ ವಾದ್ಯ ವೈಭವಗಳೊಂದಿಗೆ ವಿವಿಧ ಕಲಾತಂಡಗಳೊಂದಿಗೆ ಶ್ರೀ ಆದಿಶಕ್ತಿ ದುರ್ಗಾದೇವಿಯ ಗಜ ಅಂಬಾರಿ ಮೆರವಣಿಗೆ ನಡೆಯಲಿದ್ದು, ಕಾರಣ ಸಕಲ ಸದ್ಭಕ್ತರು ನವರಾತ್ರಿ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಅಮ್ಮನವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ದಾರೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆನಗುಂದಿಯ ಆದಿಶಕ್ತಿ ದುರ್ಗಾದೇವಿ ದಿವ್ಯ ಪಾದಸಂದಲ್ಲಿ ನವರಾತ್ರಿ ಮಹೋತ್ಸವములు ಸ್ವಸ್ತಿ ಶ್ರೀ ಶಾಲಿವಾಹನ ಶಕ 1947, ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತುವು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ದಿನಾಂಕ 5 ಸೋಮವಾರದಿಂದ ಘಟಸ್ಥಾಪನೆ ಪ್ರಾರಂಭವಾಗಿ ಗುರುವಾರ ದಿನಾಂಕ 2/10/2025 ಗುರುವಾರ ಸಾಯಂಕಾಲ ಅಮ್ಮನವರಿಗೆ ಮಹಾಪಟ್ಟಾಭಿಷೇಕ ಮತ್ತು ಶಮಿಪೂಜೆ ಸಮಾಪ್ತಿಯಾಗುವುದು. ನವರಾತ್ರಿ ನಿಮಿತ್ತವಾಗಿ ಪ್ರತಿನಿತ್ಯ ಬ್ರಹ್ಮಿ ಮುಹೂರ್ತದಲ್ಲಿ ಸುಪ್ರಭಾತ ಸೇವಾ, ಫಲ ಪಂಚಾಮೃತ ಅಭಿಷೇಕ, ಸಹಸ್ರ ಕುಂಕುಮಾರ್ಚನ, ನೀರಾಜನ, ಮಂತ್ರಪುಷ್ಪ, ಮಹಾಮಂಗಳಾರತಿ, ತದನಂತರ ಮಹಾಪ್ರಸಾದ ವಿತರಣೆಗಳು. ನವರಾತ್ರಿ ನಿಮಿತ್ತವಾಗಿ ಪ್ರತಿನಿತ್ಯ ಬೆಳಿಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೆ ಮಹಾಚಂಡಿಯಾಗ ಜರುಗುವುದು. ಹಾಗೆ ಸಾಯಂಕಾಲ 3 ಗಂಟೆಯಿಂದ 5 ಗಂಟೆವರೆಗೂ ಪಲ್ಲಕ್ಕೋತ್ಸವ, ದೇವಿ ಪುರಾಣ ಪ್ರವಚನ, 6 ಗಂಟೆಗೆ ಪಲ್ಲಕ್ಕೋತ್ಸವ, 7 ಗಂಟೆಗೆ ಲಲಿತಾಸಹಸ್ರ ಪಾರಾಯಣ, ರಾಜೋಪಚಾರ, ಮಂತ್ರಪುಷ್ಪ, ಮಹಾಮಂಗಳಾರತಿ, ತದನಂತರ ಮಹಾಪ್ರಸಾದ ವಿತರಣೆ ಆಗುವುದು. ಈ ನವರಾತ್ರಿ ನಿಮಿತ್ತವಾಗಿ ಎಲ್ಲ ಜರುಗು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ತನುಮನವನ್ನು ಸೇವಿಸಿ ಅಮ್ಮನವರಿ ಕೃಪకు ಪ್ರಾರ್ಥನೆ ಮನವಿ. ಈ ಒಂದು ಸ್ಥಳ ಬಹು ಪುರಾತನದೇ ಈ ದೇವಿ ಇಲ್ಲಿ ನಿವಾಸವಾಗಿದೆ. ಕೃತಾಯುಗದಲ್ಲಿ ದಕ್ಷ ಯಜ್ಞದಲ್ಲಿ ಸತೀದೇವಿ ತನ್ನ ದೇಹವನ್ನು ತ್ಯಾಗ ಮಾಡಾಗ ಶಿವ ಅವರ ದೇಹವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಉಗ್ರ ಸ್ವರೂಪವಾಗಿ ಭೂಮಂಡಲ ಸುತ್ತಿ ಕಡಕು ಈ ಸ್ಥಳಕ್ಕೆ ಬಂದಾಗ ಶಾಂತಿ ದೊರಕದಿಂದ ಶಿವ ಈ ಸ್ಥಳದಲ್ಲಿ ತಪಸ್ಸು ಮಾಡ ಪುಣ್ಯಸ್ಥಳ ಆಗಿದೆ. ಹಾಗೆ ಕೃತಾಯುಗದಲ್ಲಿ ವಾಲಿ ಸುಗ್ರೀವ ಕುಲದೇವತೆ ಆಗಿ ಶ್ರೀರಾಮಚಂದ್ರ ಅರಣ್ಯವಾಸ ಸಂದರ್ಭದಲ್ಲಿ ನಾರದ ಮಹರ್ಷಿ ಉಪದೇಶ ಮೇರೆಗೆ ಈ ಸ್ಥಳದಲ್ಲಿ ದೇವಿನ ಪೂಜಿಸಿ ದೇವಿ ಅನುಗ್ರಹದಿಂದ ರಾಮ ರಾವಣದಲ್ಲಿ ರಾವಣನಿಗೆ ಜಯ ಆಗ್ತದೆ ಅಂತ ಪುಣ್ಯಸ್ಥಳ ಆಗಿದೆ. ಹಾಗೆ ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆದೇಶ ಮೇರೆಗೆ ಪಾಂಡವರು ಅಜ್ಞಾತವಾಸ ಮುಗಿಸಿಕೊಂಡು ಅರಣ್ಯವಾಸ ಮುಗಿಸ್ಕೊಂಡು ಅಜ್ಞಾತವಾಸ ಮುಂಜೆ ದೇವಿನ ಪೂಜಿಸಿ ದೇವ ಅನುಗ್ರಹದಿಂದ ಅವರೊಂದು ಅಜ್ಞಾತವಾಸ ಯಶಸ್ವಿಯಾಗಿ ಕಲಿಸ್ತದೆ ಅಂತ ಪುಣ್ಯಸ್ಥಳ. ಹಾಗೆ ಕಲಿಯುಗದಲ್ಲಿ ವಿಜಯನಗರ ಸಾಮ್ರಾಜ್ಯ ಕುಲದೇವತೆ ಆಗಿ ಮಹಾರಾಜರು, ವಿಜಯನಗರ ಮಹಾರಾಜರು ಇದ್ದು ಇಲ್ಲಿ ಈ ಸ್ಥಳದಲ್ಲಿ ದೇವಿನ ಪೂಜಿಸಿ ದೇವಿ ಅನುಗ್ರಹದಿಂದ ಯುದ್ಧದಲ್ಲಿ ಜಯ ಗಳಿಸಿ ಅವರೊಂದು ಸಾಮ್ರಾಜ್ಯನ ವಿಸ್ತಾರಗೊಳಿಸ್ತದೆ. ಅಂತ ಈ ಒಂದು ಪುಣ್ಯಸ್ಥಳ ತಾವೆಲ್ಲರೂ ಬಂದು ದೇವಿ ಅನುಗ್ರಹ ಪಡ್ಕೊಂಡು ಯಶಸ್ವಿಯಾಗಲಿ, ತಾವೆಲ್ಲರಿಗೂ ಶುಭ ಆಗಲಿ. ಜೈ ದುರ್ಗಾ ಮಾತಾ.
ಓಂ ದುರ್ಗಾಯ ನಮಃ. ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಈ ಸಂದರ್ಭದಲ್ಲಿ ಸಮಸ್ತ ಭಕ್ತವೃಂದದವರಿಗೆ ಶ್ರೀ ನವರಾತ್ರಿ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮದ ವಿವರವನ್ನು ನಾನು ನೀಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶರನ್ನವರಾತ್ರಿ ಮಹೋತ್ಸವ 25 ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ವಿಜೃಂಭಣೆಯಾಗಿ ನಡೀತದೆ. ದಿನಾಂಕ 22/9/25ನೇ ಸೋಮವಾರದಿಂದ ಪ್ರಾರಂಭವಾದಂತ ಈ ಒಂದು ಕಾರ್ಯಕ್ರಮ ಆನೆಗುಂದಿಯ ರಾಜವಂಶಸ್ಥರಾದಂತ ವಂಶಸ್ಥರಿಂದ ಈ ಒಂದು ನವರಾತ್ರಿ 25ರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಗಂಗಾಜಲ, ಗಂಗಾ ಪೂಜೆಯೊಂದಿಗೆ ಗಣಪತಿ ಪೂಜೆ, ಗಂಗಾ ಪೂಜೆಯೊಂದಿಗೆ ಗಂಗಾ ಜಲವನ್ನು ತಂದು ಕಳಶ ಸ್ಥಾಪನೆಯನ್ನ ನಾವು ಪ್ರಾರಂಭ ಮಾಡ್ತೀವಿ. ಸೊ ಈ ಕಾರ್ಯಕ್ರಮ ಪ್ರಾರಂಭ ಆದ ನಂತರ ದಿನನಿತ್ಯ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಕೊನೆಯ ದಿನ 2/10/25 ಗುರುವಾರದಂದು ಸಮಿ ಪೂಜೆಯೊಂದಿಗೆ ಈ ಒಂದು ಕಾರ್ಯಕ್ರಮ, ನವರಾತ್ರಿ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಪ್ರತಿನಿತ್ಯ ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ಸಹಸ್ರ ಕುಂಕುಮಾರ್ಚನೆ, ಅಲಂಕಾರ ಮತ್ತು ಪಾರಾಯಣ, ಪ್ರವಚನಗಳು ನಡೀತಾ ಇರ್ತವೆ. ಸಹಸ್ರ ಕುಂಕುಮಾರ್ಚನೆಯನ್ನು ಕೂಡ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ನಡೀತಾ ಇರ್ತದೆ. ಈ ಬಾರಿ ಮೊದಲನೇ ಬಾರಿಗೆ 11 ದಿನಗಳ ಕಾಲ ದಸರಾ ಆಚರಣೆ ನಡೀತಾ ಇದೆ. ಹಾಗಾಗಿ ಪ್ರತಿನಿತ್ಯ ಚಂಡಿ ಹೋಮ ಇರುತ್ತೆ. ಅದರ ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ ಒಂದು ವಿಶೇಷ ಪೂಜೆಯನ್ನು ಕೂಡ ನಾವು ಪ್ರತಿನಿತ್ಯ ಮಾಡ್ತಾ ಹೋಗ್ತೇವೆ. ಸಮಸ್ತ ಭಕ್ತ ಜನರಿಗೆ ಮತ್ತು ಸಮಸ್ತ ಜನರಿಗೆ ಒಳ್ಳೇದಾಗ್ಲಿ, ಮಳೆ ಬೆಳೆ ಸುಭಿಕ್ಷವಾಗಿ ಆಗ್ಲಿ, ಭಕ್ತರ ಸಂಕಷ್ಟಗಳ ಪರಿಹಾರ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪೂಜೆಯನ್ನು ನಾವು ಮಾಡ್ತಾ ಬರ್ತೇವೆ. ಗೋಪೂಜೆ ಮತ್ತೆ ನವಕನ್ಯರ ಪೂಜೆ, ಹೋಮ ಹವನಗಳು ಪ್ರತಿನಿತ್ಯ ನಡೀತಾ ಇರ್ತವೆ. ವಿಜಯದಶಮಿ 2/10/25ನೇ ಸೋಮವಾರ ಗುರುವಾರ ವಿಜಯದಶಮಿ ಆಚರಣೆ ಇರ್ತದೆ.
ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳು ಭಾಗವಹಿಸಲಿದ್ದಾವೆ ಮತ್ತು 108 ಕಳಸ, 108 ಕುಂಭ ದುರ್ಗಾದೇವಿ ದೇವಸ್ಥಾನದಿಂದ ಹೊರಟು ಆನೆಗುಂದಿಯ ಗ್ರಾಮದಲ್ಲಿ ಸಂಚರಿಸಿ ಪುನಃ ಮತ್ತೆ ದುರ್ಗಾ ದೇವಸ್ಥಾನಕ್ಕೆ ವಾಪಸ್ಸು ಬರ್ತಕ್ಕಂಥದ್ದು ಇದೆ. ಅಮ್ಮನವರ ಉತ್ಸವ ಮೂರ್ತಿಯನ್ನ ಆನೆ ಮೇಲೆ ಅಂಬಾರಿ ಮಾಡಿ ಅಂಬಾರಿಯಲ್ಲಿಟ್ಟು ಈ ಒಂದು ಮೆರವಣಿಗೆ ಸಾಗಲಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ಈ ಎಲ್ಲ ಕಾರ್ಯಕ್ರಮದ ಮಧ್ಯೆ ಮಧ್ಯಾಹ್ನ ಮತ್ತೆ ಸಂಜೆ, ಬೆಳಿಗ್ಗೆ ಪ್ರತಿನಿತ್ಯ ನಾವು ಅನ್ನದಾಸೋಹದ ವ್ಯವಸ್ಥೆಯನ್ನ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವು ಏರ್ಪಡಿಸಿರ್ತೀವಿ. ಹಾಗಾಗಿ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನ ಅರ್ಪಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀವಿ. ಮತ್ತು ದಾಸೋಹರತ್ನ ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೋಬೇಕು ಮತ್ತೆ ಗೋವುಗಳ ಗೋಮಾತೆಯ ಆಶೀರ್ವಾದ ಪಡ್ಕೋಬೇಕು. ಇದ್ರದ್ದು ಪ್ರತಿನಿತ್ಯ ಗೋಪೂಜೆ ಇರ್ತದೆ. ಎಲ್ಲರೂ ಭಕ್ತರು ನಾಡಿನಾದ್ಯಂತ ಮತ್ತು ಹೊರ ರಾಜ್ಯದಿಂದ ಮತ್ತು ವಿದೇಶಿ ಪ್ರವಾಸಿಗರು ಕೂಡ ಈ ಒಂದು ನವರಾತ್ರಿ ಮಹೋತ್ಸವದಲ್ಲಿ ಭಾಗವಹಿಸ್ತಿದ್ದಾರೆ. ಎಲ್ಲರೂ ಬಂದು ಮತ್ತೊಮ್ಮೆ ತಮ್ಮಗಳಿಗೆಲ್ಲ ಶರನ್ನವರಾತ್ರಿ ಶುಭಾಶಯವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮ ಪ್ರತಿನಿತ್ಯ ನಡೀತಾ ಇರ್ತದೆ. ಒಂದು 22/9/25ರಿಂದ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ 2/10/25 ಗುರುವಾರ ಮುಕ್ತಾಯವಾಗ್ತದೆ. ಹಂಗಾಗಿ ಎಲ್ಲರಿಗೂ ಒಳಿತಾಗ್ಲಿ. ತಮಗೆಲ್ಲ ತಾಯಿ ಜಗನ್ಮಾತೆ ದುರ್ಗಾಮಾತೆ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತಾ ಈ ನವರಾತ್ರಿಯ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆಹ್ವಾನವನ್ನು ನೀಡುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಿದ್ದೇನೆ. ಜೈ ದುರ್ಗಾ ಮಾತಾಯಿ ನಮಃ.